ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಎಲ್ಲ ಉಲ್ಟಾ ಹೊಡಿತದೆ. ಈ ಕಡೆ ಸಾಹಿತ್ಯ ಮದುವೆ ಮಾಡಿಸೇ ಮಾಡಿಸ್ತೀನಿ, ಅವರು ನನ್ನ ಜವಾಬ್ದಾರಿ, ಅವ್ರ ಜೀವನದಲ್ಲಿ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೋತೀನಿ, ಚೆನ್ನಾಗಿರುವ ಹಾಗೆ ಮಾಡೇ ಮಾಡ್ತೀನಿ ಅಂತ ವಿಶ್ವನಾಥ್ ಅಂಕಲ್ಗೆ ಮಾತು ಕೊಟ್ಟಿದ್ದಾರೆ ಕರ್ಣ. ಈ ಕಡೆ ಕರಿಮಣಿಯನ್ನು ಕರ್ಣನ ಕೈಗಿಟ್ಟು ಕೋಮಾ ಸ್ಥಿತಿಗೆ ತಲುಪಿರೋ ವಿಶ್ವನಾಥ್ ಈ ಕಡೆ ಹೇಗಾದರೂ ಮಾಡಿ ವಿಶ್ವನಾಥ್ ಅಂಕಲ ಕೊನೆಯ ಆಸೆ ಈಡೇರಿಸಬೇಕು ಅಂತ ಸಾಹಿತ್ಯ ಮದುವೆ ಮಾಡಿಸ್ಬೇಕು ಅಂತ ಕರ್ಣ ಮಾಡುವ ಹರಸಾಹಸ ಅಷ್ಟಿಷ್ಟಲ್ಲ. ಮನೆಗೂ ಕೂಡ ಸೇರದೆ ಊಟನೂ ಮಾಡದೆ ದಯಾನಂದ್ ಅಂಕಲ್ ಮನೆಗೆ ಬಂದು ಅವರನ್ನು ಮದುವೆ ಒಪ್ಸೋ ಪ್ರಯತ್ನನ ಮಾಡ್ತಾರೆ. ಪ್ರಾರಂಭದಲ್ಲಿ ಅವರು ಮದುವೆಗೆ ಕೂಡ ಒಪ್ಕೊಳ್ಳೋದಿಲ್ಲ. ಯಾಕೆ ಸಾಧ್ಯ ಅವತ್ತು ನಮ್ಮ ಮರ್ಯಾದೆ ಹೋಗದ, ಇನ್ನೂ ಕೂಡ ಮರ್ಯಾದೆ ಕಳ್ಕೊಳ್ಳೋಕ್ಕಾಗತ್ತಾ? ಯಾನೋ ಮದುವೆ ಆಗಿರೋ ಹುಡುಗಿ ಅಂತಂದರೆ ಅವ್ರ ತಪ್ಪೇ ಇಲ್ಲ ಅಂತ ಸ್ವತಃ ಕರ್ಣ ಹೇಳ್ತಾ ಇದ್ರು ಕೂಡ ಈಗ ಅವ್ರ ಮಾತು ನಂಬೋಕೆ ಅವರು ರೆಡಿ ಇಲ್ಲ. Because ಅವರೇ ದುಡ್ಡು ಕೊಟ್ಟು ಈ ರೀತಿ ಹೇಳಿಸ್ತಿರ್ಬೋದು ಅಂತ. ದುಡ್ಡಿನ ಅವಶ್ಯಕತೆ ಕೊರತೆ ನನಗಿಲ್ಲ ಅಂದರೂ ಕೂಡ ಸುತಾರಾಮ್ ಒಪ್ಕೊಳ್ಳೋಕೆ ಸಿದ್ಧವಿಲ್ಲ. ಈ ಕಡೆ ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಿಲ್ಲ. ಫೈನಲಿ ರಾತ್ರಿ ಪೂರಾ ಅಲ್ಲೇ ಇದ್ದು ತಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಮದುವೆಗೆ ಒಪ್ಪಿಸದೆ ಬಿಡುವುದಿಲ್ಲ ವಿಶ್ವನಾಥ್ ಅಂಕಲ್, ಕೊನೆಯ ಆಸೆ ಇರುವುದೇ ನಿಮ್ಮ ಮನೆಗೆ ಅವ್ರನ್ನ ಸೊಸೆಯಾಗಿ ಕಳಿಸ್ಬೇಕು ಅಂತ. ಆ ರೀತಿ ಮಾಡೇ ಮಾಡ್ತೀನಿ, ನೀವು ಒಪ್ಕೊಂಡೆ ಒಪ್ಕೋತೀರಾ, ಬೇಕಿದ್ರೆ ಮಳೆ ಮೋಡ ಕವಿದ್ರು ಬರದೇ ಇರಬಹುದು, ಆದರೆ ಈ ಕರ್ಣ ಮಾತು ಕೊಟ್ಟ ಅಂದರೆ ಜೀವನ ಆದರೂ ಪಣ ಕಿಟ್ಟಿ ಅವನ ಮಾತನ್ನು ಅವನು ಉಳಿಸ್ಕೋತಾನೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ದಯಾನಂದ್ ಅವರು ಅವ್ರ ಮಗನಿಗೋಸ್ಕರ ಹೆಣ್ಣೋಡೋಕೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಅದೇ ಮನೆಗೆ ಈ ಕಡೆ ಮೊದಲೇ ಕರ್ಣ ಹೋಗಿ ಅವ್ರ ಬಗ್ಗೆ ಇಲ್ಲದೆ ಇರೋದೆಲ್ಲನ ಒಪಿನಿಯನ್ನ ಫಾರ್ಮ್ ಮಾಡಿರ್ತಾರೆ. ಹಾಗಾಗಿ ಅವ್ರು ಬರ್ತಿದ್ದಾಗೆ ಅವ್ರಿಗೆ ಅವಮಾನ ಮಾಡ್ತಾರೆ ಹೆಣ್ಣತ್ತವರು. ಈ ಕಡೆ ನಿಮ್ಮಂಥವ್ರಿಗೆಲ್ಲ ನಮ್ಮ ಮನೆ ಮಗಳನ್ನ ಕೊಡೋದಿಲ್ಲ, ನಿಮ್ಮ ಮಗನ ಕೊಡೋದಾ, ನಿಮ್ಮ ಮಗನ ಕ್ಯಾರೆಕ್ಟರ್ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಯಾರು ಹೇಳಿದ್ದು, ನಮ್ಮ ಮಗ ಒಳ್ಳೆಯವನು, ಆ ರೀತಿ ಎಲ್ಲ ಅನ್ಕೋಬೇಡಿ, ನಾವು ಮರ್ಯಾದಸ್ರು ಜನ, ಮರ್ಯಾದಕ್ಕೆ ಪ್ರಾಣ ಕೊಡ್ತೀವಿ, ಯಾರು ಈ ರೀತಿ ಹೇಳಿದ್ದು ಅಂತದಾಗೆ ಕರ್ಣ ಎಂಟ್ರಿ ಆಗತ್ತೆ. ಈ ಕಡೆ ನಾನೇ ಹೇಳಿದ್ದು ಅಂತದಾಗೆ ಬೀದಿಲಿ ಹೋಗೋನ್ ಮಾತೆಲ್ಲ ಕಟ್ಕೊಂಡು ಇಂಥ ಮಾತಾಡ್ತೀರಾ ಅಂತದಾಗೆ ಬೀದಿಲಿ ಹೋಗೋನ್ ಮಾತೇ ಕಟ್ಕೊಂಡಲ್ವಾ ನೀವು ಮದುವೆನ ನಿಲ್ಲಿಸಿದ್ದು, ದ್ರೋಹ ಮಾಡಿದ್ದು ನೀವು ವಿಶ್ವನಾಥ್ ಅಂಕಲ್ ಅಲ್ಲ. ಯಾಕಂದರೆ ಅವ್ರು ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು, ಅವ್ರು ಎಂಥ ಹುಡುಗಿನ ಬೆಳೆಸಿದ್ರು ಅನ್ನೋದು ನಿಮಗೆ ಗೊತ್ತಿರಬೇಕಿತ್ತು. ಅದೇ ತಪ್ಪು ಮಾಡಿದ್ರಿ. ನಾನು ಹೇಳ್ತಿರೋ ಮಾತು ನಿಜ, ಖಂಡಿತ ಸತ್ಯ. ನನ್ನ ಫ್ರೆಂಡ್ ಲವರ್ ನಿಮ್ಮ ಸೊಸೆ ಅಂತ ಅಂದ್ಕೊಂಡು ನಾನೇ ಆ ರೀತಿ ಅತ್ಯಾಚಾರ ಮಾಡಿಬಿಟ್ಟೆ. ಆದರೆ ಆನಂತರ ಗೊತ್ತಾಯಿತು ನನ್ನ ಫ್ರೆಂಡ್ ಲವರ್ ಅವರಲ್ಲ ಅಂತ, ನನ್ನಿಂದ ತಪ್ಪಾಗಿದೆ, ಹಾಗಾಗಿ ಆ ತಪ್ಪು ಮಾಡಿ ಸರಿಪಡಿಸೋಕೆ ಅಂತ ನಾನು ಬಂದಿರುವುದು ಅಂತದಾಗೆ ಹೌದು ನಾವು ತಪ್ಪು ಮಾಡಿಬಿಟ್ವಿ ಅಂತ ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಅನುಭವಿಸ್ಬೇಕು ಅಂತ ದಯಾನಂದ್ ಫ್ಯಾಮಿಲಿ ಡಿಸೈಡ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಹಾಸ್ಪಿಟಲ್ಗೆ ಬರ್ತಾರೆ ತನ್ನ ಫ್ರೆಂಡ್ನ ನೋಡಬೇಕು ಅಂತ. ಅಲ್ಲಿ ಒಂದು ಸಣ್ಣದಾಗಿ ಗಲಾಟೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ವಿಶ್ವನಾಥ್ ಅಮ್ಮ ಹೇಳಿದರೆ ನಂತರ ಈ ಕಡೆ ದಯಾನಂದ್ ಅಂಕಲ್ ಕಣ್ಣೀರು ಹಾಕಿ ನನ್ನಿಂದ ತಪ್ಪಾಯಿತು ಅಂತದಾಗೆ ಕರ್ಕೊಂಡು ಹೋಗಿ ಅವರೇ ಒಳಗಡೆ ತೋರಿಸ್ತಾರೆ. ವಿಶ್ವನಾಥ್ ಅವರ ಪರಿಸ್ಥಿತಿ ನೋಡಿ ಇಲ್ಲಿ ಮಗ ಹೆಂಡತಿ ಹಾಗೆ ವಿಶ್ವನಾಥ್ ಅಂಕಲ್ ಫ್ರೆಂಡ್ ದಯಾನಂದ್ ಅವರು ಎಲ್ಲರೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಎಲ್ಲವೂ ಕೂಡ ನಮ್ಮಿಂದಾನೇ ಇಂಥದ್ದಾಗಬಾರ್ದಿತ್ತು ಅಂತ. ಈ ಕಡೆ ಮಗಳೇ ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಹೊರಗಡೆ ಬಂದು ಸಮಾಧಾನ ಮಾಡ್ತಿದ್ರೆ ಯಾರು ಇವ್ರನ್ನೆಲ್ಲ ಒಳಗಡೆ ಬಿಟ್ಟಿದ್ದು, ನನ್ನ ಮಗ ಆವತ್ತು ಎಷ್ಟೆಲ್ಲ ಕಾಡಿ ಬೇಡ್ಕೊಂಡ, ಆದರೆ ನನ್ನ ಮಗಂಗೆ ಅವಮಾನ ಮಾಡಿ ಅವ್ನ ಮದುವೆ ಮಗಳ ಮದುವೆ ನಿಲ್ಲಿಸಿ ಹೋದವರು ಈಗ ಯಾಕೆ ಬಂದಿದ್ದಾರೆ, ಇವ್ರನ್ನ ಒಳಗೆ ಬಿಟ್ಟವ್ರಿಗೆ ತಲೆ ಕೆಟ್ಟಿದೆ ಅಂತ ಹೇಳಿ ತಾತ ಕೂಡ ಬೈತಿದ್ದಾರೆ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬೇಡಿ, ನಮಗೆ ಅರ್ಥ ಆಗಿದೆ ನಮ್ಮ ತಪ್ಪು ಏನು ಅನ್ನೋದು. ನಾನು ನಿನ್ನನ್ನು ಸೊಸೆಯಾಗಿ ನನ್ನ ಮನೆಗೆ ತಂದ್ಕೋತೀನಮ್ಮ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರೆ, ದಯವಿಟ್ಟು ಅಂಕಲ್ ನೀವು ದೊಡ್ಡವರು, ನನಗೆ ಕೈ ಮುಗಿಬಾರ್ದು, ಆದರೆ ಒಂದು ಮಾತು ಹೇಳ್ತೇನೆ, ನನಗೆ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ ತಕ್ಷಣ ನಂಗೆ ಅರ್ಥ ಆಗುತ್ತೆ ನಿಮಗೆ ತುಂಬ ನೋವಾಗಿದೆ, ನಾನು ನಿಮ್ಮನ್ನು ಪ್ರೀತಿಸಿದೆ ಅಂತ ಹುಡುಗ ಹೇಳ್ತಿದ್ರು ಕೂಡ ಇಲ್ಲ ನಂಗೆ ಮದುವೆ ಬೇಡ ಅಂತಲೇ ಹೇಳ್ತಾರೆ. ಈ ಕಡೆ ತಮ್ಮ ಭರತ್ ಕೂಡ ಅಣ್ಣನ ಭೇಟಿ ಮಾಡೋಕೆ ಬಂದಿದ್ದಾರೆ. ಏನಾಯಿತು ಅಂತದಾಗ ಈ ಕಡೆ ಮದುವೆಗೆ ಒಪ್ಕೊಂಡ್ರು ದಯಾನಂದ್ ಅಂಕಲ್ ಅಂದಾಗ ಇನ್ನೇನು ಸಮಸ್ಯೆ ಬಗೆಹರಿತಲ್ಲ, ನನ್ನ ಅಣ್ಣ ಯಾವುದೇ ಸಮಸ್ಯೆ ಮುಟ್ಟಿದ್ರು ಕೂಡ ಬಗೆಹರಿಸದೆ ಬಿಡುವುದಿಲ್ಲ ಅಂತಂದರೆ ಇಲ್ಲ, ಈ ಸಮಸ್ಯೆ ಅಷ್ಟು ಸುಲಭಕ್ಕೆ ಬಗೆಹರಿಯುವುದಿಲ್ಲ. ವಿಶ್ವನಾಥ್ ಅಂಕಲು ಸಾಹಿತ್ಯವನ್ನು ತುಂಬ ಸಂಸ್ಕಾರ ಕೊಟ್ಟು ಸ್ವಾಭಿಮಾನದಿಂದ ಬೆಳೆಸ್ತಿದ್ದಾರೆ. ಮದುವೆ ನಿಂತೋಗಿ ಅವರ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ, ಜೊತೆಗೆ ನಂಬಿಕೆ ಇಲ್ಲದೇ ಇರತಕ್ಕಂಥ ಸಂಬಂಧ ಅವ್ರಿಗೆ ಖಂಡಿತ ಇಷ್ಟ ಆಗೋದಿಲ್ಲ. ನನಗೆ ಯಾಕೋ ಇದು ವರ್ಕೌಟ್ ಆಗಲ್ಲ ಅನ್ನಿಸ್ತದೆ ಅಂದಾಗ ಇನ್ನೇನು ಮಾಡುದು ಅಂದಾಗ ಏನು ಮಾಡುದು ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ದಾರಿ ಮಧ್ಯೆ ಕಾರಣ ಚುಕ್ಕಿಯನ್ನು ಭೇಟಿ ಮಾಡ್ತಾರೆ. ಅಪ್ಪ ಮತ್ತು ಮಗಳನ್ನ ಭೇಟಿ ಮಾಡಿ ಜಸ್ಟ್ ಮಗಳನ್ನ ಓಡಾಡಿಸ್ಬೇಕು, ಆ ಒಂದು ಕ್ಯಾಂಡಿನ ತಗೊಡೋದಕ್ಕೋಸ್ಕರನೇ ತನ್ನ ಜೀವನ ಪಣಕ್ಕಿಡ್ತಿದ್ದಾರೆ. ಅಂದರೆ ಒಂದು ಮದುವೆನ ಮಾಡಿಸೋಕೆ ಹೋದಂಥ ತಂದೆ ತನ್ನ ಮದುವೆ ಮುರಿದಾಗ ಅವ್ರಿಗೆ ಎಷ್ಟು ಆಘಾತ ಆಗಿರ್ಬೋದು, ನನ್ನಿಂದ ಎಂಥ ದೊಡ್ಡ ಮಿಸ್ಟೇಕ್ ಆಗಿರ್ಬೋದು ಅಂತ ಕರ್ಣ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಕರ್ಣನ ತಾಯಿ ನನ್ನ ಮಗನಿಂದ ಎಷ್ಟೆಲ್ಲ ತೊಂದರೆ ಆಗಿದೆ, ಆ ಮನೆಯವ್ರಿಗೆ ಹೋಗಿ ಒಂದು ಕ್ಷಮೆ ಕೇಳಿ ಸಾಂತ್ವನ ಹೇಳಿ ಬರಬೇಕು ಅಂತ ಹೇಳಿ ತಮ್ಮ ಅತ್ತಿಗೆನ ಕರ್ಕೊಂಡು ಸಾಹಿತ್ಯ ಮನೆಗೆ ಬರ್ತಾರೆ. ಯಾರು ನೀವು ಅಂತದಾಗೆ ಅದೇ ನಮ್ಮ ಮಗನಿಂದ ನಿಮ್ಮ ಮಗಳ ಮದುವೆ ನಿಂತೋಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ, ತಿಳಿದೇ ಆದಂತಹ ತಪ್ಪು, ಎಂಥ ಅನಾಹುತ ಆಗಿದೆ ಅಂತ ಗೊತ್ತು ಅಂತದಾಗೆ ಈ ಕಡೆ ಚಿಕ್ಕಮ್ಮ ಅಂತೂ ನೀವು ಯಾಕೆ ನಮ್ಮ ಮನೆಗೆ ಬರೋಕ್ಕೋದ್ರಿ, ಮೊದಲು ಇಲ್ಲಿಂದ ಹೋಗ್ತಾರೆ ಅಂತ ಹೇಳಿ ತಂದಿರೋ ಹಣ್ಣನ್ನೆಲ್ಲ ಎಸ್ದು ಹಂಗಾಮನೆ ಕ್ರಿಯೇಟ್ ಮಾಡ್ತಿದ್ದಾರೆ. ನಂತರ ಈ ಕಡೆ ವಿಷಯ ಗೊತ್ತಾಗುತ್ತೆ ಸಾಹಿತ್ಯ ಯಾವುದೇ ಕಾರಣಕ್ಕೂ ಮದುವೆಗೆ ಒಪ್ಕೋತಿಲ್ಲ ಅಂತ. ಈ ಕಡೆ ಹೇಗಾದರೂ ಮಾಡಿ ನಾನು ಮದುವೆಗೆ ಒಪ್ಪಿಸ್ತೀನಿ ಅಂತ ದಯಾನಂದ್ ಅಂಕಲ್ಗೆ ಹೇಳಿದ್ದಾರೆ. ಈ ಕಡೆ ಕರ್ಣ ನಂತರ ಈ ಕಡೆ ಸಾಹಿತ್ಯನ ಮಾತಾಡ್ಸೋಕೆ ಹೋದರೆ ಸಾಹಿತ್ಯ ಮಾತಾಡೋಕ್ಕೂ ರೆಡಿ ಇಲ್ಲ, ನನ್ನಿಂದ ಬರಬೇಡಿ ಅಂತ ಹೇಳಿದೆ ಅಲ್ವಾ, ನನಗೆ ನಿಮ್ಮ ಮುಖ ನೋಡೋಕ್ಕೂ ಕೂಡ ಇಷ್ಟ ಇಲ್ಲ ಅಂತಂದರೆ ಪ್ಲೀಸ್ ಮದುವೆಗೆ ಒಪ್ಕೊಳ್ಳಿ, ಇದು ನಿಮ್ಮ ತಂದೆ ಕೊನೆಯ ಆಸೆ, ನನ್ನಿಂದ ಮದುವೆ ನಿಂತು ಹೋಗಿದ್ದಲ್ವ, ನೀವು ಕೂಡ ಇಷ್ಟಪಟ್ಟೆ ಮದುವೆಗೆ ಒಪ್ಕೊಂಡಿದ್ರಲ್ವ, ಪ್ಲೀಸ್ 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 ಅಂತ ಕೇಳ್ಕೊತಿದ್ರು ಕೂಡ ಸಾಹಿತ್ಯ ಯಾವುದೇ ಕಾರಣಕ್ಕೂ ಸುತಾರ ಮದುವೆಗೆ ಒಪ್ಕೋತಾನೆ ಇಲ್ಲ. ಈ ಕಡೆ ಅವ್ನ ಮಾತು ಕೇಳೋಕ್ಕೂ ಕೂಡ ರೆಡಿ ಇಲ್ಲ. ಇನ್ನೇನು ಮಾಡ್ತಾನೆ, ಇರೋದು ಒಂದೇ ಆದಿ ಅಂತ ಅಂದ್ಕೊಂಡಿದ್ದೆ, ಕಿಡ್ನಾಪ್ ಮಾಡೋಕೆ ಮುಂದಾಗ್ತಿದ್ದಾನೆ ಕರ್ಣ. ಈ ಕಡೆ ಸಾಹಿತ್ಯನ ಕಾರಲ್ಲಿ ಎಳೆದು ಕೂರಿಸಿ ಈ ಕಡೆ ಕರ್ಣ ಕಿಡ್ನಾಪ್ ಮಾಡ್ತಿದ್ದಾನೆ. ಅವನು ಕೂಡ ಅದೇ ಕಾರಲ್ಲಿ ಹೋಗ್ತಿದ್ರೆ ಈ ಕಡೆ ಕಿರ್ಚಾಡ್ತಿದ್ದಾಳೆ, ಕೂಗಾಡ್ತಿದ್ದಾಳೆ, ಸಾಹಿತ್ಯ ನನ್ನ ಯಾಕೆ ಎಲ್ಲ ಕರ್ಕೊಂಡು ಹೋಗ್ತಿದಾರ ಅಂತ. ಈ ಕಡೆ ಕರ್ಣ ಏನೂ ಮಾತಾಡದೆ ಯಾವುದೋ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ ಕರ್ಣ. ಅದೇ ಅವರಮ್ಮನ ಸಮಾಧಿ ಬಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಹೇಗೆ ದಯಾನಂದ್ ಅವರಿಗೆ ಪರಿಸ್ಥಿತಿನ ಅರ್ಥ ಮಾಡಿಸಿ ಮದುವೆಗೆ ಒಪ್ಪಿಸಿದ್ರು, ಹಾಗೆ ಇಲ್ಲಿ ಸಾಹಿತ್ಯಗೂ ಕೂಡ ಅವರ ಅಪ್ಪನ ಒಂದು ಆಸೆ ಕನಸು ಏನಿತ್ತು ಅನ್ನೋದನ್ನು ಅರ್ಥ ಮಾಡಿಸಿ ಅವಳನ್ನೂ ಕೂಡ ಮದುವೆಗೆ ಒಪ್ಪಿಸ್ತಾರೆ. ಏನಾಗುತ್ತೆ, ಹೇಗಾಗತ್ತೆ? ಈ ಕಡೆ ಕರಿಮಣಿ ಮಾಲೀಕ ಕರ್ಣನೇ ಸಾಹಿತ್ಯದು, ಬಟ್ ಇಲ್ಲಿ ಸಾಹಿತ್ಯನ ಮದುವೆ ಮಾಡಿಸೋಕೆ ಬೇರೆಯವ್ರ ಜೊತೆ ಹೊರಟಿರೋ ಕರ್ಣ ಹೇಗೆ ಸಾಹಿತ್ಯನ ಕೈ ಹಿಡಿತಾರೆ, ಏನಾಗ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.